ಎಲ್ಲರಿಗೆ ಹಾಯ್ ರೀ.
ಎಲ್ಲರಿಗೆ ಹಾಯ್.
ಏ ಚೋಟು ಬಾ ಅಮ್ಮ, ಬಾ, ದೊಡ್ಡ ಬಾ.
ನಾವೆಲ್ಲ ಬೇರೆಯಾದರೆ ಜೇನಿಲ್ಲ. ಬಾ ಬಾ.
ನೀಲ್ಪನಾಸ್ ನೀಲ್ಪನಾಸ್ ಹೆಂಗ್ ಹೆಂಗ್ ಒಂದ್ರಿ ಅಕ್ಕೋರ?
ಹತ್ತು ರೂಪಾಯಿ ಕ್ಯಾಡ್, ಹತ್ತು ರೂಪಾಯಿ ಕ್ಯಾಡ್.
ಹತ್ತು ರೂಪಾಯಿ ಕ್ಯಾಡ್ರಿ.
ನಾವ್ ಬಟಾಟಿ ಫ್ರೈ ಮಾಡ್ತೀವಿ ನಮ್ಮ ಮನ್ಯಾಗ. ರವಾ, ಖಾರ, ಹುಣಸೆ ಹಣ್ಣು, ನಿಂಬೆ ಹಣ್ಣು
ಇಂಥ ಟೇಸ್ಟ್ ಎಲ್ಲಿ ಸಿಗಲ್ಲ.
ವಾ.
ಹಚ್ಚಿ ಅದಕ್ಕಿನ್ನ ಟೇಸ್ಟ್ ಸಹಿ ಐತ್ರಿ.
ನೋಡ್ರಿ ಇವ್ರು ಹವಾಲಿಯರ್ ಅಂತ ಹೇಳಿ ಅಲ್ಲಿ ಅಂಗಡಿ ಕಾಣತ್ ನೋಡ್ರಿ. ಆ ಅಂಗಡಿ ಮನಿಯಾರ ಹೊಲಕ್ ಹೋಗಿ ಬಂದ್ರ ನೋಡ್ರಿ. ಸೀಮಿ ಹೋರಿ ಶ್ರೀಗೆ ಎರ್ದೈತ್ರಿ, ಎರ್ದ್ ಕೇಶಿ ಹಂಗ ಅಡ್ಡಾಡ್ತಾನೇನು ಗಾಳಿಗೆ ಅಂತ ಹೇಳಿ ಟೊಪ್ಪಿಗೆ ಹಾಕ್ಯಾರ ನೋಡ್ರಿ. ಶ್ರೀ ಹಾಯ್. ಮಂದಿ ಹುಡುಗರಿದ್ದಾಗ ಹಾಯ್ ಬಾರಿ ಚಂದ ಮಾಡ್ತಾನವ. ಹಾಯ್
ಮಾಡ್ತಾನವ, ಹಾಯ್ ಮಾಡಪ್ಪ.
ಮಾಡು. ಹ್ಮ್
ಜಟ್ಟ. ಇದು ತಳಗ್ ಬಿಡು ನನ್ನಂತ ನೋಡಿ ಸರಿ.
ಹ್ಮ್ ಚರಣ ಕಾಲ್ ಇಡಪ್ಪ ನೋಡ್ ನಿನ್ನ ಬಡ್ಡಿಗೆ ದಾಟು ದಾಟದನ್ನ.
ಸಾಕು. ಹ್ಮ್. ಅಯ್ಯ. ಅಲ್ಲಿ ಹಾಯ್ ಮಾಡಪ್ಪಿ.
ಆ, ಜಾಣ.
ಇನ್ನೇನ್ ಮಾಡಪ್ಪಿ?
ಹಾ ನಮಸ್ತೆ ಮಾಡು.
ಇನ್ನೇನ್ ಇನ್ನೇನ್
ನಮ ನಮಸ್ತೆ ಮಾಡಂಗ. ಶ್ರೀ ಹಾಯ್ ಹ್ಯಾಂಡ್ ಶೇಕ್ ಮಾಡಪ್ಪಾಜಿ. ಆಯ್ಗೆ ಹ್ಯಾಂಡ್ ಶೇಕ್ ಮಾಡು. ಹಂದಿ ಹಂದಿ ಹಿಡಿತಾನ ತಡಿಯವ.
ಏ, ಕಾಲಿಡ್ಬೇಡ. ಇಲ್ಲಿ ಅಣ್ಣ ಬಂದ ನೋಡು, ಅಣ್ಣ ಬಂದ. ನೀನು ಹಾಯ್ ಮಾಡಪ್ಪ ಅಣ್ಣ. ಯಾ ಅಪ್ಪಿ, ಹಾಯ್ ಮಾಡ್ಬಿಡಲ್ಲ. ಹಾಯ್ ಮಾಡ್ಲಿಕ್ಕೆ ನಿನ್ ದಾರಿ ಬಿಡಲ್ಲ. ಇನ್ನೇನ್ ಮಾಡಿ, ಇನ್ನೇನ್ ಮಾಡಿ.
ಹಾ ಹಾಯ್ ಅನ್ಬೇಕು ಹಂಗೆ.
ಹಾಯ್. ಬಾ.
ಬರ್ರಿ ಬರ್ರಿ.
ನೀರ್ ತಗೊಂಡು ಜಳಕ ಮಾಡಿ ಬಿಡ ಬಿಡ.
ನಾವು ಎರ್ದಿನ್ ಮಾಡ್ತೇನ ಅಂದೆ. ಇದು ಮಾಡ
ನಾ ಎರ್ದದ್ ಮಾಡ್ತೀನಿ, ನೀವು ಮಾಡಿ ಇಷ್ಟೇ.
ಮಾಡ್ಲಿ.
ಹ್ಮ್ ಸ್ಟಾರ್ಟ್ ಮಾಡಿ.
ನೋಡ್ರಿ, ನಿನ್ನೆ ನಾವು ತಿರುಪತಿಗೆ ಹೋಗಿ ಬಂದೀವ. ನಿನ್ನೆ ತಿ- ಗೋವಿಂದನ್ ಕಳ್ಸೀವಿ. ಬಡಗೇರಿ ಅಂಬರೀಷನ್ ಮನಿ ಓಪನಿಂಗ ಕೊಡಕ್ಕಾಗಿಲ್ಲ. ಈಗ ಕೊಟ್ ಬರಕ್ ಹೊಂಟೀವಿ ನೋಡ್ರಿ. ಅವ್ರ ಮನಿಗೆ ಮತ್ತ ಅವರು ಆ ಕಡೆ ಈ ಕಡೆ ಹೋಗ್ತಾರ ಅಂತ ಹೇಳಿ. ಬರ್ರಿ ಎಲ್ಲಾರು ಅವ್ರ ಮನಿಗ್ ಹೋಗಿ ಮನಿ ನೋಡ್ಕೊಂಡ್ ಬರೋಣ. ನೋಡ್ರಿ, ಆಗಳೇ ಹೇಳಿದ್ನೆಲ್ಲ ನನಗ್ ಬರಕ್ ಆಗಿದ್ದಿಲ್ಲ. ನಾವ್ ನಿನ್ ಗೋವಿಂದನ ಕಳ್ಸಿದ ಕಾರಣಕ್ಕಾಗಿ ಇವತ್ ನಾ ಬಂದೀನಿ. ಒಡಿ
ಇಳಿಸಿದ ಅಮ್ಮನ್ ತುಂಬ್ಕೊಂಡ್ ಹೋಗೋದು.
ಒಡಿ ಹುಟ್ಟಿದವ್ರಂತನೂ ಗೊತ್ತಿಲ್ಲ, ಬೆನ್ನಿಲ್ ಬಿದ್ದವ್ರಂತೂ ಗೊತ್ತಿಲ್ಲ, ನಡ್ಕೊಂಡೆ ಪಡ್ಕೊಂಡೆ ಅಂತೇಳಿ ಇನ್ನ ಈಗ ಮನ್ಯಾಗ ಹೇಳಿ ಬಂದೀನಿ. ಅದೇ ತರ ನೋಡ್ರಿ, ಅವ್ರು ನಿನ್ನೆ ಇಷ್ಟ್ ಚಂದ ಪೂಜೆ ಮಾಡ್ಯಾರ. ನಿನ್ನೆ ನಾನು ಬರ್ಬೇಕಾಗಿತ್ತು, ಬರೋದಾಗಿಲ್ಲ. ನೀವ್ ಯಾವ್ರವ್ರ ಬೈ?
ನಾವು ಇದು ಯವ್ವ ಪ್ರಾರ್ಥನೆ.
ತಾಳದಿನ್ಯಾರ? ಅವ್ರ ಬೀಗ್ರು ನೋಡ್ರಿ, ತಾಳದಿನ್ಯಾರು. ನಿನ್ನೆ ಬಂಗಾರ ಬೆಳ್ಳಿ ಎಲ್ಲಾ ತಗೊಂಬಂದಾರ.
ಇಲ್ಲ ಯವ್ವ, ನಮ್ದು ಇದಾವ ಯವ್ವ.
ಹಿಡ್ಕಾವಿ ಏ ಸೃಷ್ಟಿ, ನನ್ಗೆ ಹಿಡ್ಕೊ ಹೊಳ್ಳಿ. ಕರೆಕ್ಟ್. ಇವ್ರು ತಾಳದಿನ್ಯಾರ್ರಿ, ನಾವ್ ಮನ್ವಂತ ರೀ. ಎಲ್ಲಾರು ಕೂಡಿ ನಾಲ್ಕು ಕೊಡ್ದಾಗ ಕೂಡಿ ನೋಡ್ರಿ. ಇದು ಲಕ್ಷ್ಮಣ ವಡಿಗೇರಿ ಅಂತೇಳಿ ಮನಿ ಶಾಂತಿ ಮನಿ ಓಪನಿಂಗು. ಅದು ಹೇಳಿದ್ರೆ ದೊಡ್ಡದೈತ್ರಿ. ಒಂಬತ್ತು ವರ್ಷ ಮುಗಿದ್ ಹತ್ತನೇ ವರ್ಷದ ಇದ್ದಿಂದ ಮನಿ ಓಪನಿಂಗ್ ಮಾಡ್ಯಾನ್ರಿ. ಇಲ್ಲ ಕಲ್ಲ ಅಂದ್ರ ಹೆಂಗಾರ ಮಾಡಿ ಹೋಗ್ಬಿಡ ಅಂತ ಒಂದ್ ಇಪ್ಪತ್ ಬೇರೆ ಹೇಳಿರ್ಬೇಕು, ನಾನು ಬಂದಿಲ್ರಿ. ರಿಚ್ ಅಂದ್ರ ಮನಿ ಇಷ್ಟ ರಿಚ್ ಮಾಡ್ಯಾನ್ರಿ. ಅದು ಎಲ್ಲಾ ನಾನು ಮನಿ ಹೋಮ್ ಟೂರ್ ಮಾಡ್ಕೋಬೇಕು, ನನಗ್ ಹೋಮ್ ಟೂರ್ ಮಾಡ್ಕೊಳಕ್ ಬರಂಗಿಲ್ಲ.
ವೈರಲ್ ಮಾಡ
ಯಾವಾಗಾರ ನಮ್ ಮಕ್ಳು ಯಾರು ಬಂದ್ರ ಅಂದ್ರ ಮನಿ ಹೋಮ್ ಟೂರ್ ಮಾಡ್ಕೊಂಡ್ ಹೋಗ್ತಾರ್ರಿ.
ವೈರಲ್ ಮಾಡಿ ವಜ್ಜಿ ಮಾಡಿ ಅವ್ನ ಇಟ್ಟು ಬಿಡ್ತಾಳೆ ಸಾಧ್ಯ.
ಒಡಿ ಹುಟ್ಟದರ್ಕಿನ ಇವ್ರು ಹೆಚ್ಚು ಕುಲ ಛಲ ಅಂತ ನಾ ಮೂವತ್ತು ವರ್ಷ ಆತು ನಾಲ್ ತೊಡ್ಕೊಂಡು ಯಾವ್ದು ಎಣಸಿಲ್ಲ. ಹಿಂಗದೀವ್ ನೋಡ್ರಿ ನಾವು.
ಯೂಟ್ಯೂಬ್
ಎಲ್ಲಾರಿಗೂ ನಮಸ್ಕಾರ.
ಕಟ್ ಮಾಡ್ಲಿ.
ಸಾದ್ ವೈರಲ್ ಮಾಡಿ ಅವ್ನ ವಜ್ಜಿ ಮಾಡಿ ಇಟ್ಟು ಬಿಡ್ತಾವ ಅವ್ನ ಕಡೆ.
ಓಯವ್ವ, ನಮ್ಮ ಟೈಮ ಸಿಗ್ಲಿಲ್ಲಪ್ಪ, ಏನ್ ಮಾಡ್ಬೇಕು? ಹೋಗಿವಿ ಆ ದಿನ ಆಗ್ಬಿಟ್ಟಿ ಸರಿ.
ನೋಡ್ರಿ ಫ್ರೆಂಡ್ಸ್, ಆಗಲೇ ನಮ್ಮ ಮಮ್ಮಿ ಎಲ್ಲ ಹೇಳಿದ್ಲು. ಹ್ಮ್, ನೋಡ್ರಿ ಮನಿ. ನೋಡ್ರಿ ಅಲ್ಲಿ.
ಇದು ಹೋಮ ಮಾಡ್ಯಾರ ನೋಡ್ರಿ, ಹೋಮದ್ದು ಇದು. ವಾವ್, ಅಲ್ಲ ಒಳ್ಳೆ ಇಲ್ಲೇ ನಾವು ನಾವು ಅಣ್ಣ ತಂಗಿ ಒಮ್ಮೆ ಇಲ್ಲೇ ಕುಡಿದಲ್ಲ ಶಿವ್, ಇದೇನ್ ತಗದ?
ಸರಿ. ಅದೇ ನಮ್ಗೆ ಕರಿ ಕೇಳ್ತ ಅದಕ್ಕಂದೆ ರೀ.
ಹಾ, ಬಂದಾಳ ಮಕ್ಕಂದೇನು?
ಹಾಂ ರೀ.
ಹ್ಮ್ ಹಿಡ್ಕೊ ಬರ್ರಿ, ನೀವು ಕುಂದ್ರ ಬರ್ರಿ. ಲಲಿತಾ, ಒಂದ್ ಯಾವಾಗಾರ ಅಂತ ಅಂಗಿ ಹಾಕೋ ಸುಮ್ಮನೆ. ನಾ ಏನ್ ನಿನ್ಗೆ ಆರತಿ ಮಾಡಂಗಿಲ್ಲ ಈಗ. ನಾ ಈಗ ಒಂದ್ ಸೀರಿ ಅಂತವ್ರ ಪ್ಯಾಂಟ್ ತಂದ್ರ ಅವ್ರು ಹೊಲಿಸ್ಕೊಳಲ್ಲ, ನಮಗೂ ಇದು ಅಲ್ಲ. ಸುಮ್ಮ ಇದೊಂದು ದೊಡ್ಡ ಫ್ಯಾಮಿಲಿದು ಕ್ಯಾರಿಯರ್ ಆತಂದ್ರ ಆ ಬರ್ತೈತಿ ಅಂತ ಹೇಳಿ ಇದೊಂದು ಕ್ಯಾರಿಯರ್ ತಗೊಂಡ್
ಹೌದು.
ಸುಮ್ ಬುತ್ತಿಗೆ ಎಲ್ಲಿಗಾರ ಅವರು ನುಗ್ಗು ಪ್ರವಾಸ ಇರ್ತಾವ.
ಹ್ಞೂ ಅಣ್ಣ.
ಒಂದ್ ಸೀರೆ ತರೋದು, ಇವ್ರು ಯಾಕಂದ್ರ ಒಗಿದು ಯಾರಿಗಾರ ಉಡ್ಸುದು ಬೇಡ
ಇಲ್ಲಿ ಬರ್ರಿ.
ಏ ಹಂಗಲ್ರಿ, ನಾವು ನಮ್ ಬಾಂಧವರು ತಂದದ್ದು ಜೀವನ ಪೂರ ಅತ್ತೆ ಅಂತ ಇಟ್ಕೊಂತೀವಿ.
ಬೇಡ ನಮ್ ಸರು. ಅದ್ರ ಸಲ ಬೇಡ ಬೇಡ, ದೊಡ್ಡ ಫ್ಯಾಮಿಲಿ ಎಲ್ಲಿಗಾರ ಅವರು ಇದಕ್ ಹೋಗಿರ್ತಾರ, ಇದೊಂದು ಮಾಡಿದ್ರ ಅಂತೇಳಿ ನೋಡ್ರಿ.
ನೀವ್ ಅನ್ಕೊಂತೀರಿ ಒಗಿತಾರಂತ, ನಾವ್ ಹಂಗಲ್ರಿ.
ಇನ್ನ ಈಗ ಅವ್ರ ಹೇಳಿ ನೀವು ಎಲ್ಲಾ ನಮಗ ಒಡಿ ಹುಟ್ಟು ತಮ್ದೇರ್ ಇದ್ದಂಗ ನೋಡ್ರಿ. ಹಾಯ್. ಹ್ಮ್
ನಾನು
ಸರು ನೀವು ಮತ್ ಸವಿತಾ ಒಳ್ಳ.
ಇದು ಸ್ವಲ್ಪ ಇರ್ತಲ್ಲ
ಹ್ಮ್ ನೋಡಿ ಇಟ್ಟು ಅದು ಇದನ್ ಮಾಡ್ಕೊಂಡಿಲ್ಲ ನಾ.
ದಿವಸ ನೋಡ್ತೀವಿ ನಮ್ಮ ಮನೆ ನಮ್ಮ ನೋಡ್ಕೊತಾರೆ.
ನೋಡ್ತಾಳ ಅದಿಲ್ಲವಿ.
ನಾ ಎಲ್ಲಿ ಕೆಲ್ಸಕ್ಕೆ ಹೋಗಿ
ಹ್ಮ್ ಹಾಯ್ ನೋಡ್ರಿ, ಇವ್ರು ತಮ್ದೇರ್ ಇದ್ದಂಗ ಎಲ್ಲಾರು. ಬಾರ ಆಯ್ತಾ
ಬರ್ರಿ.
ನೋಡವ, ಇದು ಬಡವ್ರ ಕಾಣಿಕೆ. ಕೆಟ್ಟದಾಗಿ ದೊಡ್ಡದಾಗ್ಲಿ ಸಣ್ಣದರಾಗ್ಲಿ
ಏ ಯಾಕೆ ಯಾಕೆ ಕಾಣಿಕಲ್ಲ ಕಡೆಗೆ ಮರ್ದಿನ ಬಂದಿಲ್ಲ ಸಾಕು ಇದ್ದಿಲ್ಲ.
ಅಲ್ಲ, ಟೈಮ್ ಹಂಗ್ ಬಂತು. ನಾನು ನಿನ್ನೆ ಬರ್ಬೇಕನ್ನಕ್ಕಿ ನಿನ್ನೆ ಬರೋದ್ ಆಗ್ಲಿಲ್ಲ ನೋಡ್ರಿ. ನಾನು ತಿರುಪತಿಗೆ ಹೋಗಿ ಬಂದೀನಿ, ಗೋವಿಂದ ಕಳ್ಸಾಕ್ ನಿಂತೆ. ಎಟ್ಟರ ಆಗ್ಲಿ ತವ್ರ ಮನೆ ಅನ್ನೋದು ಎಲ್ಲರಿಗೂ ದೊಡ್ಡದು. ನನ್ಗೂ ತವ್ರ ಮನೆಯವ್ರ ಇದ್ದಂಗ. ಸುಮ್ ಬಡವ್ರ ಕಾಣಿಕೆ ಅಂತಂದಿ ನೋಡ್ರಿ. ಎಲ್ಲಾರ್ಗಿ ಹಾಯ್ ರೀ.
ನಿಮಿಷ ಖಾಲಿ ಐತೆ.
ಇದನ್ ಬಿಂದಿ ಸಾಕ್ ಬಂದಿ ಈಗ ಇದು ಫಿಲ್ಟರ್ ನೀರ ನೀ ಸಾಕಿ
ಹೋಗ್ರಿ. ಹಾಂ.
ಕೈ ಮಾಡ್ಬೇಕು, ಕರೆಕ್ಟ್ ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡು, ಕೈ ಹಿಂಗ್ ಮಾಡು. ಹಾ. ಅಷ್ಟೇ ಕಟ್ ಮಾಡ್ಬೇಡ ನೋಡ್ರಿ. ಹಿಂಗ್ ಇರ್ತೈತಿ. ನಾವು ತವ್ರ ಮನೆಯವರು, ಅಣ್ತಂಬ್ರಿಲ್ದವ್ರು, ಯಾವಾಗ್ಲೂ ನಾವು ಅವ್ರ ಅಣ್ತಂಬ್ರಂತನ ಬಂದೀವಿ. ಕೊಡೋದು ತಗೊಳೋದು ಹಿಂದಿನ ಮಾತು. ಅವರು ಹಂಗ ನಡ್ಕೊಂತಾರೆ, ನಮ್ಮ ಅಕ್ಕ ಸರಿ ಅಂತೇಳಿ ನಾವು ಹಂಗ ಅದೀವಿ. ನಮ್ ಚೋಟ್ ಬಂದಾಳ ನೋಡ್ರಿ, ಅವಾಗ ಬಿದ್ದಾಳ ಅಂತ ಹೇಳಿದ್ವಿ. ಈಗ ಇದ ಯಾವಾಗ ಬಂದ್ರ ಬಂದ್ ಹೋಗುತ್ತವ, ಸಾಲ್ ಸೂಟಿ ಐತಿ ಅಂತೇಳಿ ಹೇಳ್ತಿದ್ರೆ ಬಂದಾಳ. ನಮ್ ಚೋಟ ಅಂದ್ರ ನಮಗೂ ಒಂದು ಪ್ರಾಣ ಇದ್ದಂಗ ನೋಡ್ರಿ. ಅವಾಗ ಬಿದ್ದಾಳ ಅಂದ್ರೆ ಬಿದ್ದಿದ್ದು ಆರಾಮರಿ. ಹಿಂಗತಿ ಹಿಂಗತಿ ಹಲ್ಲ ಕಾಣಿಸ್ತಾವು. ಹಿಂಗ ಹಲ್ಲು ಒಳಗ್ ಹೋಗ್ಯಾವ ನೋಡ್ರಿ ಚೋಟಿವು. ಅದ್ ಬಿಳಿದ್ರ ಕಟ್ ಮಾಡ್ತಾರಲ್ಲ, ಬಿಳಿದು ಬಿಳಿದ್ ಹೊತ್ತಲ್ಲ ಅಷ್ಟೇ ಹೊತ್ತು ಮತ್ತೆ
ಅವ್ರ ಮುಂದ್ ಮತ್ತ್ ಬೇರೆ.
ಏನಾರ ಆಗ್ಲಿ ನಮ್ಗ ನಿಮ್ಗ ಯಾವಾಗ್ಲೂ.
ಏ ಬಿಡುಗಡೆ ಇಲ್ರಿ, ಇರತ್ತ ನಾ ಜನ ಇರತ್ತೆ ಏನ್
ನಿಮ್ಮ ಇದು ಇಲ್ಲ ಹೌದೇನು? ಸುಂಕ್ಲೆ ಮಗ ಏನಿದು?
ಬಾಗಮ್ಮನ್ರಿ ಇಲ್ರಿ, ಮನ್ಯಾಗ ಅವ್ರು ತಾಳೆ ಹಾಕಿಲ್ರಿ.
ಹ್ಮ್ ಹ್ಮ್
ಈ ಸಸ್ಯರಿಗೆ ಹಾಕಿದೇವಲ್ರಿ, ಹಾಕೊಂಡ್ರು ಅವ್ರು ಸಸ್ಯರ.
ಮತ್ ನಿಮ್ಗೆ ಹಾಕಿಲ್ಲ, ಮತ್ ನೀವು ಸ್ವಸ್ಥರ ಅಲ್ಲ,
ನಮ್ಮ ನಮ್ಮ ಸಸ್ಯರ ನಮ್ಮ ಅವ್ರು ಮಾಡ್ತಂದ್ರ ಬ್ಯಾಡ ಅಂದ್ರ ಅವಾಗ.
ಹಿಂಗ ನಡ್ಕೊಂಡ್ ಬಂದಿರಿ ನೀವು.
ಹಿಂಗೆ ಹಿಂಗೆ ರೀ, ಮೂವತ್ತು ವರ್ಷ ಆದ್ರೂ ಲಗ್ನ ಆದ್ರೂ ಬರೀ ಕಡಿಮೆ ಬಂದೀವಿ, ಹಿಂಗೆ ರೀ ನೋಡ್ರಿ.
ಈ ಕಡೆ ನಿಂದ್ರಿ, ಈ ಕಡೆ ನಿಂದ್ರ, ನೀನು ಈ ಕಡೆ ನಿಂದ್ರ.
ಉಟ್ಕೋರಿ ಅಪ್ಪ, ಅಪ್ಪ ಉಟ್ಕೋರಿ.
ಈಗ ಸರಸ್ವತಿ ಒಂದು ಸುಜಾತ ಒಂದು ಮಾಡ್ಯಾರ.
ಹ್ಮ್
ಮತ್ ಮೂರ್ ಅಕ್ಕ ಈ ಸತಿ ಇವತ್ತ ನಿನ್ನೆ ಸರು ಮಾಡಿದ್ರು, ಇವತ್ ಸುಜಾತ ರತ್ನ ಮಾಡ್ಯಾರ.
ಹ್ಞೂ ಹ್ಞೂ. ಏನ್ ಬಟ್ಟಿ?
ಹ್ಮ್ ನಿನ್ನೆ ಅವ್ರಿಬ್ರಿಗೆ ಬರಾಕ ಲೇಟ್ ಆತ, ಇವತ್ ಮಾಡ್ಯಾರ ಅವರು.
ಹೌದಾ? ಹ್ಞೂ. ಈಗ ಅದ ಕೈ
ಹ್ಮ್ ಕೈ ಹಾಕೋತ್ನಾಳ ಸುಮ್ಮನೆ ಪತ್ಲ ಕೊಟ್ಬಿಡ್ಬೇಕಿಲ್ಲ.
ಇಲ್ಲ ಹೇಳ್ರಿ, ಏನ್ ದಿನ ದಿನ ನೀವೇನ್ ಬರಲ್ಲ.
ಎಲ್ಲಾರ್ಗಿ ನೋಡ್ರಿ, ಇದೊಂದ್ ದೊಡ್ಡದು. ನಾನು ಅಣ್ಣ ತಮ್ಮರಿಲ್ರಿ, ಗಂಡ ಮಕ್ಳಿಲ್ಲ ನನಗ, ಗಂಡ ಮಕ್ಳಿಲ್ಲ ನನಗ, ಅಣ್ಣ ತಮ್ಮರಿಲ್ಲ. ಇವ್ರ ಯಾರ್ ನಾನು ನಡ್ಕೊಂತೀನಿ, ಅವ್ರು ನಡ್ಕೊಂತಾರ. ಅವರೇ ನಮ್ಗೊಂದ್ ಅಣ್ಣ ತಮ್ಮರು, ಅವರೇ ಒಂದ್ ಅವ್ರ ಮನೀರಿ. ನಾ ತಿರುಪತಿಗೆ ಹೋಗಿ ಬಂದೀನಿ, ದೇವ್ರ ಹೆಂಗ ಸಾಧಿಸ್ಕೊಟ್ಟಾನ. ನಾನು ನಿನ್ನೆ ಬರ್ಬೇಕಾಗಿತ್ರಿ, ನಿನ್ ಮನ್ಯಾಗ ಗದ್ದಲ ಮಾಡೋದು, ಒಂದ್ ನಾಲ್ಕು ತಿಂಗಳು ಉಣ್ಸೋದು ಮಾಡ್ದೆ ಬರೋದಾಗಿಲ್ಲ. ಈಗ ಇವತ್ತೇನೈತಿ, ನನಗೂ ಬಂದೀನಿ. ನಾನು ಸುಮ್ ಸಣ್ಣ ಸಿಂಪಲ್ ಮಾಡೀನ್ರಿ. ಅವ್ರು ನನಗ ದೊಡ್ಡ, ನನಗ ಅವ್ರು ಸಾವಿರ ರೂಪಾಯಿ ಇರ್ಲಿ, ನೂರು ರೂಪಾಯಿ ಇರ್ಲಿ, ಅದು ದೊಡ್ಡದು ನೋಡ್ರಿ ನನಗೂ.
ಏ ಎಂತದ್ ನೋಡ್ರಿ.
ಎಲ್ಲರಿಗೂ ನಮಸ್ಕಾರ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ?
ಬರಕತ್ತೀವಿಲ್ಲ ಕರೆಂಟ್ ಹಾಯ್ ಮಾಡ್ಬಿಡ್ರಪ್ಪಿ,
ಬಾಯ್ ಬಾಯ್ ಬರ್ತೀವಿ.
ನಿಂದ್ರಪ್ಪಿ.
ಹಾಯ್, ಬಾಯ್ ಬರ್ತೀವಿ.
ಲೈಟ್.
ಬಾಂಟಿ.
ಎಲ್ಲ ಆಡ್ತಾರ ಬೇಡ.
ಎರಡು ಚಂದ ಹಾಕೊಂಡಾಳ ಇವೆಲ್ಲ.
ಅಂಟಿ ಹಾಕ ಹಾಕೋಬೇಕಂತ.
ದೊಡ್ಡ ಇಲ್ಲ.
ನಂದದು.
ನಾ ಸುಮ್ಮ ಹಂಗ ಹಾಕೊಂಡ್ರೆ ಆಚೆ ಬೀಳತ್ತ ಕಷ್ಟ ಅಂತ.
ಕಸ್ತೂರಿ ಐತಿ ಕನ್ನಡ ನಿನ್ನ ಭಾಷೆ ನಿಮ್ಮ.
ಏ ಖುಷಿ, ಅಲ್ಲಿ ವಿಡಿಯೋ ಮಾಡತ್ತೈತಿ.
ಗೊತ್ತಿಲ್ಲ.
ಕನ್ನಡ ಈ ನಮ್ಮ ಭಾಷೆ ಮಮ್ಮಿ ಮಾತಾಡ.
ಅಂಟಿ ಮುಖ ಹಿಡಿ ಅಂತ.
ನಮ್ಮವ್ವ ಈ ಕಡೆ ಹೊಳ್ಳಿದ್ರೆ ಹೇಳಕ್ ಬರ್ತಕ್ಕ.
ವಾವ್, ಆಂಟಿ ಕಡ್ವಾಳ is not answering.
ಒಬ್ರೊಬ್ರು ಇಲ್ಲಿ ಒಬ್ರೊಬ್ರು ಬಿಚ್ಕೊಂಡು ಹಾಕೊಂಡವ್ರು ಅದಾರ.
ತಡಿ ಅವ ಸ್ವಲ್ಪ.
ನಾನು ನಾನು ಬೆಳಗಾಕಿ ಇಲ್ಲ ಆಂಟಿ ಉಳುತ್ತಾನೆ.
ಹಂಗ ತೋತಾರ ಚಂದ ತಗೊಂಡು.
ಚಂದ ತೋನಾಕತ್ತೀನಿ ಆಂಟಿ.
ಆದ್ರೆ ಬೆಳಗದ
ನೀವ್ ಒಬ್ಬಾಕ್ ಬಿಡ್ಬಿಡ ಐದ್ ಮಂದಿಗೆ.
ನಾಲ್ಕು ಮಂದಿ ಬೆಳಗಿರಿ ಅಲ್ಲ. ಖುಷಿ ಕಾಯಿ ಕೊಡು, ಖುಷಿ ಕಾಯಿ ಹೋಗ್.
ಅಲ್ಲಿ ಒಬ್ಬಾಕ್ ಬೆಳಗ್
ಖುಷಿ ಸಾವಕಾಶ ಹಿಡ್ಕೋಬೇಕಾ? ಮೊದಲು ಅಲ್ಲಿ ಒಂದ್ ದಿವ್ಸ ಬಗ್ಗು ಬಗ್ಗಬೇಕು.
ಬಗ್ಗು.
ಅಕ್
ಸಾವ್ಕಾಸ.
ಸಾವಕಾಸು ಒಟ್ಟು ಕಳಸ ನೋಡ್ಕೋಬೇಕು ಕೈಯಾಗ. ನೀ ಅಳಗಾಡ್ಬೇಡ, ನೀ ಅಳಗಾಡ್ಬೇಡ ಹಗೂರ್ ಕಕ್ಕ.
ಆ ಕಡೆ ಅಮ್ಮ,
ಹ್ಞೂ ಜಾಣಿ, ಹಂಗೆ ಸಾವಕಾಸ ಹ್ಞೂ ಅಷ್ಟೇ ಮಾಡಿಬಿಡು.
ಆ ಕಡೆ ಮಾಡ್ಬೇಕು. ಹ್ಮ್ ಸರಿ.
ಅದೇ ಟವಲ್ ಅದೈತಿಲ್ ನೋಡ್ರತ್ನ
ಅದು ಆಯ್ತು.
ಐತಾ? ಸರಿ.
ಇದನ್ನ ತಗೊಂಡ್ ಕೆಂಪೈತಿ.
ಇಲ್ಲ.
ಖುಷಿ ತೆಗಿಯಮ್ಮ.
ಹೊರ ಕುಂದಿರ್ತಿದ್ದಲ್ರಿ.
ಸರಿ, ಮಾರ್ಯಾಗ ಹಾಕಕ್ ಜಾಗನೂ ಬರಲ್ಲ.
ಇಲ್ಲಿ ಮ- ಇಲ್ಲಿ ಮಣಿ ಇತ್ತು.
ಕನ್ನಡ ಐತಿ ಕನ್ನಡ ನಮ್ಮ ಭಾಷೆ ಮಮ್ಮಿ ಮಾತಾಡ. ಯಾಕ?
ಹೊಸದ ಕುಂಕುಮ.
ನೋಡ್ರಿ, ಎರಡನೇ ವರ್ಷ ಹೋಗಿ ಬರಾಕ ಈಗ ಗೋವಿಂದನ್ ಕಳಿಸಿದೇವಿ. ಅಕ್ಕ ಸೀರೆ ತಗೊಂಡ್ಬಂದಿದ್ದೆ, ಸೀರೆ ಉಡ್ಸಿ ನೋಡ್ರಿ.
ಎಲ್ಲರಿಗೆ ಹಾರಿ.
ಎಲ್ಲರಿಗಿ ಹಾಯ್.
ಎಲ್ಲರಿಗೂ ಹಾಯ್.
ಏ ಚೋಟು ಬಾ ಅಮ್ಮ, ಬಾ ದೊಡ್ಡ ಬಾ ಬಾ.
ಹಾಯ್ ರೀ ಎಲ್ಲರಿಗೂನು ಹಾಯ್.
ಬಾ, ಓಡ್ ಬಾ, ಓಡ್ ಬಾ ನೋಡ.
ಜೇನುಗೂಡು ಯಾರ ಆಡ್ತಿರ್ಲ, ಆಡ್ರಿ.
ಆ ಚಿನ್ನೇನೊಬ್ಬ ಮೊದಲು ಏನ್ ನಿಂದ್ರಲಕ್ಕ, ಅವ ಏನ್ ಜೀವ ತಿಂತಾನ?
ಒಲ್ಲೆ ಅಂತ ಬಿಟ್ಬಿಡ್ವೆ.
ಖುಷಿ ಸಿಂದ ಆಡು. ಜೇನುಗೂಡು
ಹ್ಮ್ ಆಡ್ರಿ, ಎಲ್ಲಾರು ಆಡ್ರಿ.
ಬೇರೆಯಾದರೆ ಜೇನಿಲ್ಲ,
ನೋಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ, ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ.
ಮುಂದಿನ ಗೊತ್ತಿಲ್ಲ.
ಚೋಟಿ ಏ ಚಟ್ಟು.
ಫ್ರೆಂಡ್ಸ್, ಮುಂಜಾನೆ ನನ್ನ ವಿಡಿಯೋದಾಗ ನನ್ನ ಮಕ್ಕ ನೋಡಿದ್ ನೀವು ಈಗಾಗಲೇ ವಿಡಿಯೋದಾಗ ಸ್ವಲ್ಪ ಬಾಳ ಎನರ್ಜಿ ವೀಕ್ ಆಗಿದ್ನಿ ನೋಡ್ರಿ. ಗ್ಲೂಕೋಸ್ ಸಿಕ್ಕದ ಈಗ ಕುಡ್ದೀನಿ, ಆರಾಮಾಗಿನಿ. ಆ, ನೀಲ್ ಪನಾಸ್ ನೋಡ್ರಿ, ನೀಲ್ ಪನಾಸ್ ಮಾಡತ್ತಿ. ಇಲ್ಲಿ ನಾನ್ ತಡ ಫಸ್ಟ್ ಟೈಮ್ ನೀಲ್ ಪನಾಸ್ ಮಾಡತ್ತಿದ್ವಿ. ಬಟಾಟೆ ಫ್ರೈ ಅಂತ ನೋಡಿರ್ತೀರಿ ನೀವು. ಈಗ ಇವ್ ಕಟ್ ಮಾಡಾಕತ್ತೀನಿ ನೋಡ್ರಿ. ಇಷ್ಟು ಇಷ್ಟ ಕಟ್ ಮಾಡಿಟ್ಟಿನಿ.
ಸರಿ, ಕೈ ತೆಗಿಸ್ಕೊ ಖುಷಿ ಹೊರಗೆ ಆಡೋರ್ ನೀವು ಕಡೆ.
ಎಲ್ಲಿ ವಿಡಿಯೋ ಮಾಡ್ಲತ್ತೆ ಮಾಡ್ಲಿಲ್ಲ, ಹುಡುಗರು ಒಂದ್ ಕೈ ಕಾಲ ಒಳಗ ಬರ್ತಿದ್ರಲ್ರಿ. ಹಂಗಾಗಿ ಸದ್ದ ಆ, ಇಷ್ಟು ಕಟ್ ಮಾಡಿ ನೀರ್ ಪನಾಸ್ ಮಾಡ ಮುಂದಾಗ ನಿಮಗ್ ತೋರಿಸ್ತೀನಿ ಅಂತ. ಹಿಂದ ಫಸ್ಟ್ಲಿಂದ ನಾನು ವಿಡಿಯೋ ನೋಡ್ಕೋತ ಬಂದಿರಲ್ಲ, ಅವ್ರಿಗೆ ಗೊತ್ತೈತಿ ನಾವು ಇದನ್ನ ಹೆಂಗ್ ಮಾಡ್ತೀವಿ ರೆಸಿಪಿ. ಎಷ್ಟೊಂದ್ಸಲ ಮಾಡೀನಿ ಈಗಾಗ್ಲೇ ನಾನು. ಆ, ಇಲ್ಲಿ ನಾಲ್ಕರಾಗ ಫಸ್ಟ್ ಟೈಮ್ ಮಾಡಾಕತ್ತೀವಿ ನೋಡ್ರಿ. ಸಿಗಂಗಿಲ್ಲ ಇಲ್ಲಿ, ಮಮ್ಮಿ ತಗೊಂಬಂದಾರ ಅಂತ ಹೇಳಿ ಮಾಡಾಕತ್ತೀವಿ ನೋಡ್ರಿ. ಇವ್ರು ಗೋವಾಕ್ ಯಾವಾಗ ಬರ್ತಾರ, ನಾವು ಗೋವಾದಾಗ ಯಾವಾಗ ತಿನ್ನಿಸ್ತೀವ ಗೊತ್ತಿಲ್ಲ. ಸಿಕ್ಕಾವ ಅಂತೇಳಿ ಈಗ ಮಾಡಾಕತ್ತೀವಿ. ಎಲ್ಲರಿಗೂ ಹೊಸ ರೆಸಿಪಿ ವೇಟ್ ಮಾಡತ್ತಾರ್ರಿ, ಹೆಂಗ್ ಆಗ್ಬೋದ್ ಇದು ಅಂತೇಳಿ ಎಲ್ಲರಿಗೂ ಕ್ಯೂರಿಯಾಸಿಟಿ ಬಾಳ ಐತಿ. ಈ ರುಚಿಗೋಸ್ಕರ ವೇಟ್ ಮಾಡತ್ತಾರ. ಹೌದಿಲ್ಲ Chinnu?
Yes.
Yes.
You are a waiting?
Yes.
Yes.
This is neel panas.
Yes.
I cooking.
Yes.
Yes.
You waiting?
Yes. We are waiting for
My family is waiting.
Yes.
Yes.
ನೋಡ್ರಿ, ನಮ್ ಚಿನ್ನ ಸಂಬಂಧ ಕಾಮಿಡಿ ಕಾಮಿಡಿ ಬಟ್ಲರ್ ಇಂಗ್ಲಿಷ್ ಮಾತಾಡ್ತಾನ. ಚಿನ್ನ ಇಂಗ್ಲಿಷ್ ಪರ್ಫೆಕ್ಟ್ ಮಾತಾಡ್ತಾನ, ನಮ್ದು ಇಂಗ್ಲಿಷ್ ಪರ್ಫೆಕ್ಟ್ ಐತಿ, ನಮ್ದೆಲ್ಲ ಬಟ್ಲರ್ ಇಂಗ್ಲಿಷ್ ನೋಡ್ರಿ. ಗುಡ್ ಮಾರ್ನಿಂಗ್ ಗುಡ್ ಈವ್ನಿಂಗ್ ಹೇಳಿದ್ರ ಅದೊಂದು ಕರೆಕ್ಟ್ ಆಗಿ ಆನ್ಸರ್ ಕೊಡ್ತೀವಿ, very good evening, very good morning ಅಂತೇಳಿ.
Very good.
ಹ್ಮ್ ಉಳ್ದಿದ್ದೆಲ್ಲ ಸ್ವಲ್ಪ ತೊಡ್ರ ಬಡ್ರ ಮಾಡ್ತೀವ್ರಿ ನಾವು ಇಂಗ್ಲಿಷ್ ಫುಲ್ ಬಟ್ನ ಬಟ್ಲರ್ ಇಂಗ್ಲಿಷ್. ಹಾಸ್ಟೆಲ್ದಾಗ ಇದ್ದಾಗ ಇದ್ರಕಿನ್ನ ಬಟ್ಲರ್ ಇಂಗ್ಲಿಷ್. ನೀ ಉಂಡಿಂಗ, ನೀ ತಿನ್ನಿಂಗ, ನೀ ಬರ್ತಿಂಗ ಅಂತೇಳಿ ನಾನು ರತ್ನಾಕ ಹಂಗತ್ತೆ ಮಾತಾಡ್ತಿದ್ದೆ. ಅಷ್ಟೆಲ್ಲ ಆಗಿಲ್ಲ ರತ್ನ. ಫುಲ್ಲು ಇದೇ ತರ ಕನ್ನಡನೇ ಮಾತಾಡ್ದು ಮ್ಯಾಗ ಹಿಂಗ್ ಇಚ್ಚ ಹಿಂಗ ಇಟ್ಬಿಟ್ರೆ ಇಂಗ್ಲಿಷ್ ಅವು.
Very good.
Very good.
ಹೇಳಿ ನಾವೆಲ್ಲ ಮ್ಯಾಚ್ ಹಾಕತ್ತೀವಿ.
ನೀ ಯಾಕೆ ಇಲ್ಲಿ ಅಂದಿ? ಸಂಜೆ ಬಸ ಏನ್ ವಿಡಿಯೋದಾಗ ಐತ್ ನೋಡ್ರಿ ಒಂದು ಗಂಡ ಹೆಂಡ್ತಿದು, ನಾ ಇಲ್ಲೇ ಹೇಳ್ತೀನಿ ಅಂತೇಳಿ ಕಾಮಿಡಿ ನೋಡ್ರಿ, ಚಂದ ಐತ ಅದನ್ನು. ಈಗ ಮಾಡನ್ ಫ್ರೆಂಡ್ಸ್ ಸಾಕಿದು ಇಷ್ಟಂತೂ ಮಾಡ್ತೀವಿ. ಇಷ್ಟ ಆಯ್ತು ಅಂದ್ರ ಅದನ್ನ ನಾಳೆಗಾದ್ರೂ ಮಾಡ್ತೀವಿ ನೋಡ್ರಿ. ಇದೆಲ್ಲ ಮಾಡಿ ಇರ್ಲಿಕ್ಕ ಮಾಡ ಮುಂದಾಗ ನಾ ನಿಮಗ ಸಿಗ್ತೀನಂತೆ.
ಬಾಯ್.
ನೋಡ್ರಿ,
ಅವ್ ಏನ್ ತಿನ್ನ
ಪಳಾರ ಇವು ಎಲ್ಲಾರ್ಗಿ ಪಳಾರ ಕೊಟ್ಟಿದ್ದಾಯ್ತು. ಈಗ ಮಮ್ಮಿ ನಾವೆಲ್ಲರೂ ತಿನ್ಲಿ ಅಂತೇಳಿ ಇಷ್ಟು ಮಿಕ್ಸ್ ಮಾಡ್ಯಾರ. ಹ್ಮ್ ಅಯ್ಯ ಎಲ್ಲ ಓದ್ತಾರೆ, ತೋರಿಸ್ತೀನಿ ನೋಡಿ ಕ್ಯಾಡ್. ಇದು ಒಳಗ್ ಪೇಪರ್ ಮಟ್ಟಿಗತೆ ಇರುತ್ತಾ, ಎಳ್ಳಿದ್ದ ಎಳ್ಳ ಸುತ್ತ ಎಳ್ಳು ಹಚ್ಚಿರ್ತಾರ ನೋಡ್ರಿ, ಬಿಳಿ ಎಳ್ಳು.
ಹೋ
ಬಾಳ ಅಂದ್ರೆ ಬಾಳ ಇಷ್ಟ ನನಗೆ ಇವು, ಏನೋ ಗೊತ್ತಿಲ್ಲ, ಎಳ್ಳಿಗ್ ಟೇಸ್ಟ್ ಕೊಡುತ್ತೋ ಪೇಪರ್ ಮಟ್ಟಿಗೆ ಗೊತ್ತಿಲ್ಲ. ಅವಾಗ ಒಂದ್ ರೂಪಾಯಿಗ್ ನಾಲ್ಕ್ ಬರ್ತಿದ್ವು, ಆಮೇಲೆ ಒಂದ್ ರೂಪಾಯಿಗ್ ಎರಡ್ ಅದು.
ಅರ್ಬಿ ತಂದ್ ಹಾಕ್ಬಾರ್ದು ಬಿದ್ದ ಅಂತ
ಈ ಸದ್ಯ ಇವ್ ಅಂಗಡ್ಯಾಗ ಇಲ್ರಿ, ನಾವ್ ಸಣ್ಣವ್ರಿದ್ದಾಗ ಅದಿಲ್ ರತ್ನ, ಒಂದ್ ರೂಪಾಯಿಗ್ ನಾಲ್ಕು, ಹೌದಿಲ್ ರತ್ನ?
ಸಾರ್ಬಾರ ಮಾಡ್ತಾನ ಇದು
ಒಂದ್ ರೂಪಾಯಿಗ್ ನಾಲ್ಕು, ಆಮೇಲೆ ಒಂದ್ ರೂಪಾಯಿಗ್ ಎರಡ್ ಅದು, ಆಮೇಲೆ ಬಂದ ಅದು. ಈಗ ಬರ್ ಕೊಬ್ಬರಿ ಪೇಪರ್ ಮಟ್ಟಿ ಇಷ್ಟು ಉದ್ದನ್ ಬರ್ತಿದ್ವು ಅಲ್ಲಿ, ಈಗ ಅವು ಇಲ್ಲ.
ನಾಲ್ಕಣೆ ಎಂಟಣೆ ನಡೀತಿದ್ವಲ್ಲ ಆವಾಗಿನ ಕಾಲದಾಗ ಇದ್ದು ನೋಡ್ರಿ. ಒಂದ್ ರೂಪಾಯಿಗ್ ನಾಲ್ಕು, ನಾಲ್ಕಣೆಕ್ ಒಂದು, ಎಂಟಣೆಕ್ ಎರಡು.
ಹ್ಮ್
ಈಗ ನಾಲ್ಕಣೆ ಎಂಟಣೆ ಹೋಗೇ ಬಿಟ್ಟಾವ.
ಅಲ್ಲ, ಒಂದ್ ರೂಪಾಯಿಗ್ ಇಷ್ಟು ಉದ್ದನ್ ಪೇಪರ್ ಮಟ್ಟಿ ಬರ್ತಿದ್ವು ಅಲ್ಲಿ ಕೊಬ್ಬರಿ, ಅವನೇ ಇಲ್ಲ ಈಗ.
ಇಲ್ಲ.
ಬೇಕಾದ್ರೆ ನೀ ಸೇವಾ.
ಹ್ಮ್ ಅಂತವೇನು ಇಲ್ಲ ನೋಡ್ರಿ.
ಏಯ್, ಅಲ್ಲಿ ಸೇವಾ ತಿನ್ ನಡಿ ಮಮ್ಮಿ ಕೂಡ.
ಹ್ಮ್ ಕರಮ್ ಕುರಮ್ ಬಾರಿ.
ಏ ಬಾಯ್ಸ್ರಿ, ಯವ್ವ ಲೈಟ್ ಇಲ್ಲ, ಬಂದ್ ಮಾಡ.
ಪಳಾರ ಹಂಚಕಂತೇಳಿ ಅಷ್ಟು ಅಲ್ಲಿಂದ ಏನ್ ತರೋದಾಗಲ್ರಿ. ತಳದ ಅಂತೇಳಿ ಹ್ಮ್ ಉಂಡಿ ಲಾಡು ಅಂತ ಅಲ್ಲಿ ತಂದಾರ. ಮತ್ತೇನೈತಿ ಇಂಥವೆಲ್ಲ ಅಲ್ಲಿ ತಂದಾರ. ಒಂದ್ ಶೇವ ಒಂದ್ ಪ್ಯಾಕೆಟ್ ಊರಾಗ ತಂದಿದ್ರು ಮುದ್ದೆ ಅದ್ರಾಗ ಹಾಲ್ ತೋಟದಾಗ. ಅವನವನ ಮಿಕ್ಸ್ ಮಾಡ್ರ ಸಖತ್ ಶೇವು. ಪುಟ್ಟಿಗೆ ಕುಂತ್ ಬಿಡು ಅಮ್ಮು. ಶ್ರೀನು ಕರಿ.
ಮೊಬೈಲ್ ಆ ಕಡೆ ನೋಡೋದು, ಈ ಕಡೆ ತಿನ್ನೋದು.
ಹ್ಮ್ ಕೊಡದ್ ಮುಗ್ದೈತಿ ಈಗ, ನಾವ ತಿನ್ನೋದ್ ನೋಡ್ರಿ ಫಳಾರ. ಒಳಗ ಬರ್ರಿ ಅನ್.
ಎಲ್ರು ಬರ್ರಿ.
ಹ್ಮ್
ಬಿಡ್ತು ನೋಡಿ ಸದ್ದ.
ಕೊಟ್ ಬಂದ್ರಿ ಪಳಾರ?
ಹ್ಞೂ.
ಹ್ಮ್ ಬರ್ರಿ.
ಅದ್ ನೀಟ್ ಬಂದಿತ್ತ ನಾವು ಇಲ್ಲಿ ಹಾಕೊಂಡ್ ಮುಕ್ಕೊಂಡ್ಬಿಡ್ತ.
ಹೌದು. ನೀಲ್ ಪನಾಸ್ ನೀಲ್ ಪನಾಸ್ ಹೆಂಗ್ ಹೆಂಗ್ ಒಂದ್ರಿ ಅಕ್ಕೋರ?
ಹತ್ತು ರೂಪಾಯಿ ಕ್ಯಾಡ್, ಹತ್ತು ರೂಪಾಯಿ ಕ್ಯಾಡ್.
ಹತ್ತು ರೂಪಾಯಿ ಕೇಳ್ರಿ.
ಬಾತ್ರೂಮ್ ಯಾಕೆ ಬರಂಗಿಲ್ಲ?
ಹತ್ತು ರೂಪಾಯಿ ಕೊಡ್ರಿ, ಎರಡು ತಗೊಂಡ್ ಹೋಗ್ರಿ.
ಹಾ ಹುಡುಗರು ತೆಗ್ದಾರ, ನಾನಲ್ಲ.
ಬಾತ್ರೂಮ್ ಯಾಕೆ? ಹತ್ತು ರೂಪಾಯಿ ಕ್ಯಾಡ್, ಹತ್ತು ರೂಪಾಯಿ ಕ್ಯಾಡ್.
ಹತ್ತು ರೂಪಾಯಿ ಕೊಡ್ರಿ, ಎರಡು ತಗೊಂಡ್ ಹೋಗ್ಬಿಡ್ರಿ.
ಅಲ್ರಿ, ಹತ್ತು ರೂಪಾಯಿ ಕೊಟ್ಟಿದ್ದಕ್ಕೂ ಹೆಂಗ್ ಆಗ್ಯಾವ್ರಿ ಟೇಸ್ಟ್?
ಮನ್ ಮಾಡದವ್ರಿ.
ಮನ್ನಗಂಡ ಅದಾವ್ರಿ ನೋಡ್ರಿ ಇಲ್ಲಿ. ಮಮ್ಮಿ ನೀ ತಿಂದಿ?
ಇಂಥ ಟೇಸ್ಟ್ ಎಲ್ಲಿ ಸಿಗುದಿಲ್ಲ ನೋಡ್ರಿ, ಇಲ್ಲೇ ಬರ್ರಿ.
ನೀ ತಿಂದಿ? ನಿಂಬೆ ಹಣ್ಣಾಗಿದ್ದು ಚಂದ ಅನಸ್ತೈತಿ ಇದ್ರ ಮ್ಯಾಗ. ಬರ್ರಿ ಫ್ರೆಂಡ್ಸ, ನೀಲ್ ಪನಸ್ ರೆಡಿ ಆಯ್ತು. ಎಲ್ಲಾರು ತಿನ್ನತಾರ. ನಮ್ ರತ್ನಕ್ಕ ಎಲ್ಲಾರ್ಗಿ ಹಂಚಿ ಕೊಡಾಕತ್ತಾರ. ಹಾಯ್ ಅತ್ತ ನೋಡಲ್ ಚೋಟಿ ಚೋಟಿ ಹಾಯ್ ಅತ್ತ
ಹ್ಞೂ ಬಿಡು, ಕಾಳಿ ಹಿಡ್ಕೊಂಡ ತಿನ್ನಂಗ.
ಹತ್ತು ರೂಪಾಯಿ ಕೊಡ್ರಿ.
ನೋಡ್ರಿ. ನೀಲ್ ಪನಸಿನ ಟೇಸ್ಟ್ ನೋಡ್ರಿ ಎಲ್ಲಾರ ಹೆಂಗಕ್ಕ.
ಹಿಡ್ಕೊಂಡು ಕಾಲ್.
ನೇರ್ ಪಾಲಿಸ್ ತಿನ್ನಕತ್ತೀವಿ ಬರ್ರಿ.
ನೇರ್ ಪಾಲಿಸ್.
ಹ್ಮ್
ನೀಲ್ ಪನಸ್.
ನೀರ್ ಮನಸ್ ಅದು.
ಹಾ, ಏನಿದು?
ನೇರ್ ಪಾಲಿಸ್ ಅಲ್ಲ, ನೀರ್ ಪನಸ್.
ನೀಲ್ ಪನ್ನಸ್. ಯಾವ್ದ ಒಂದ್ ಕೊನ್ನಸರಿ ತಿನ್ನಕತ್ತೀವಿ.
ಕೋನಸ್ ಅಲ್ಲ.
ಆದ್ರ ರುಚಿ ಬಾಳ ಅದಾವ ನೋಡ್ರಿ. ನಾವ್ ಬಟಾಟಿ ಫ್ರೈ ಮಾಡ್ತೀವಿ ನಮ್ಮ ಮನ್ಯಾಗ, ರವಾ, ಖಾರ, ಹುಣ್ಸೆ ಹಣ್ಣ, ನಿಂಬೆ ಹಣ್ಣ
ಇಂಥ ಟೇಸ್ಟ್ ಎಲ್ಲಿ ಸಿಗಲ್ಲ.
ವಾ.
ಹಚ್ಚಿ. ಅದಕ್ಕಿನ್ನ ಟೇಸ್ಟ್ ಸಹಿ ಐತ್ರಿ. ಒಂಥರ ಏನೋ ಅದು ಯಾವ್ದ ಒಂದು ಮೀನ್ ಅಂತಾರ, ಅದು ಇರ್ತಂತ್ರಿ. ನೀ ಮೂಗ್ ಬರಿಬೇಡ ಹಂಗೆ.
ಹ್ಮ್
ಹ್ಮ್ ಅದ್ರಂಗ ರುಚಿ ಐತ್ ನೋಡ್ರಿ ಇದನ್ನು.
ನನ್ನ ಮೂಗ್ ಕಿತ್ತಾಕ್ ಬರುದಿಲ್ಲ.
ಬರ್ರಿ ಎಲ್ಲಾರು ಇದು ತಿನ್ನಮು. ಎಲ್ಲರಿಗಿ ಹಾಯ್. ನೋಡ್ರಿ ಹೆಂಗ್ ಕಾಣಿಸ್ತಾವ.
ಅಲ್ಲ, ನಮ್ ಸಿಂಧು ಹೇಳ ಸಿಂಧು, ಇನ್ನೊಮ್ಮೆ ಹೇಳ ಡೈಲಾಗ್ ಹೇಳು.
ಇದಕ್ಕಿಂತ ಟೇಸ್ಟ್ ಎಲ್ಲಿ ಸಿಗಲ್ರಿ.
ನೋಡಲ್ಲಿ ಸಕ್ಕತ್ತಲ್ಲ.
ಎಷ್ಟ್ ಕೊಂದ್ ತಗೊಂದಿರಿ ರೊಕ್ಕ? ಎಷ್ಟ್ ಕೊಂದ್ರಿ?
ಹತ್ತು ರೂಪಾಯಿ ಎರಡು.
ಅಬ್ಬಾ ಬಾ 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 ಬಾ, ಈಗಿನ ಕಾಲ್ಮನ್ದಾಗ ಏನು ಸಿಗಂಗಿಲ್ಲ ನಿಮ್ಗೆ. ಹತ್ತು ರೂಪಾಯಿ ಕ್ಯಾಡ ಅಂದ್ರ ಭಾರಿ ಬಿಡ್ರಿ. ಹ್ಮ್ ನಮ್ಗೊಂದ್ ಎರಡ್ ಕೊಡಸ್ರಿ.
ಕೊಡ್ರಿ ಅಡ್ರಿ.
ನೋಡ್ರಿ ಫ್ರೆಂಡ್ಸ, ಮಾಡಾಗೈತಿ ಗುಡುಗು ಅಗಳೆ ಒಂದಿಟ್ಟು ಜುಡ್ರ ಮಳಿ ಬಂದಾಗೈತಿ. ತಂಪು ವಾತಾವರಣ, ಬಿಸಿ ಬಿಸಿ ಮಾಡಿ ತಿನ್ನಕತ್ತೀವಿ.
ಸರಿ, ಸಾಕ್ ಸರಿ.
ಏಕ್ ನಂಬರ್ ನೋಡ್ರಿ. ಅದ್ರ ಮ್ಯಾಗ ಒಂದಿಟ್ಟು ಮಂದಗ ಚಾ ಆದ್ರ ಹೌದಪ್ಪ ಅನ್ಬೇಕು ಸಂಜೆ ಕದಿಲ್ಲ.
ಫೈವ್ ಸ್ಟಾರ್ ಹೋಟೆಲ್ ನಿಂತ ಆರ್ಡರ್ ಮಾಡ್ಯಾರಿ, ಬರ್ತೈತಿ ಸರ್ ಚಾ.
ನಮ್ ಮಮ್ಮಿಗೆ ಹಿಂಗ್ ಚಟಾಕ್ ಮಟಾಕ್ ಅಂದ್ರೆ ಬಾಳ ಇಷ್ಟ.
ಏನಾರ ಈ ಟ್ರೆಂಡಿಂಗ್ ಹೋಗ್ತಾವ ನೋಡ್ರಿ. ಇವತ್ ಫಸ್ಟ್ ಹೊಸ ಮಳಿ ಕೂಡೈತ್ರಿ.
ಹ್ಮ್
ನಿಮ್ಗೆಲ್ಲರಿಗೂ ಹೇಳ್ತೀನಿ, ಇವತ್ತ ಖುಷಿ ವಿಶೇಷ ಅಂದ್ರ ಖುಷಿ ವಿಶೇಷ ಅಂದ್ರ ಇವತ್ತ ಹೊಸ ಮಳಿ ಕೂಡೈತ್ರಿ.
ಹ್ಮ್
ಇವತ್ತ ಕೆಲವು ಊರಾಗ ಕೆಲವು ಮಂದಿ ವಾರ ಹಿಡಿತಾರ್ರಿ. ಅದು ಶುಕ್ರವಾರನ ಮಂಗಳವಾರನ ಮಾಡ್ಬೇಕಾರೆ ಹೊಸ ಮಳಿ ಕೂಡಿದ್ ದಿನನ ದೊಡ್ಡ ಒಕ್ಕಲಿಗೇರು ಇವತ್ತ ವಾರ ಹಿಡಿತಾರ್ರಿ.
ಹ್ಮ್ ಹ್ಮ್
ಇವತ್ ಇಲ್ಲಿಂದ ಏಸ್ ವಾರಕ್ಕವು ಈ ವಾರ ಮಾಡ್ತಾರ್ರಿ. ಮತ್ ಮುಂದ ಐದ್ ವಾರ ಮಂಗಳವಾರ ಶುಕ್ರವಾರ ಮಾಡ್ತಾರ್ರಿ.
ಹ್ಮ್
ನಮ್ ನೆರಬೆಂಚಾಗನು ಇವತ್ತು ವಾರ ಹಿಡ್ದಾರಂತ್ರೆ. ನಮ್ ಮಗಳು ಹೇಳಿದ್ಲು, ನನ್ಗೂ ಗೊತ್ತಿದ್ದಿಲ್ಲ. ಈಗ ವಾರ ಹಿಡ್ದಿವಿ ಮಮ್ಮಿ, ಇಟ್ಟತನ ಮನಿ ತೊಳೆದ ಆಗೈತಿ ಅಂತೇಳಿ.
ಹ್ಮ್ ಹ್ಮ್
ಈಗ ಎಲ್ಲಾರುನು ಅದ್ರಂಗ ಇವತ್ತು ಹೊಸ ಮಳಿ ಕೂಡೈತಿ ಅಂತೇಳಿ ನಾವು ಖುಷಿಲಿಂದ ನೇಲ್ ಪಾಲಿಸ್ ತಂದೀವ್ರಿ.
ನೀರ್
ಹೊಸ ವೆರೈಟಿ.
ಹ್ಮ್ ಹೊಸಾದ್ ಇದು ನಮಗೂ ಇವತ್ ತಿನ್ನೋದು ತಿನ್ನಾಕತ್ತೀವಿ ನೋಡ್ರಿ.
ನೀಲ್ ಪಾಯ್.
ಎಲ್ಲಾರು ಬರ್ರಿ.
Okay, done.
Done.
ಗೋವಾನಿಂದ.